ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತಿನ ಆನ್ಲೈನ್ ಕ್ಲಾಸ್ನಲ್ಲಿ ಇವತ್ತು ಫೋರ್ತ್ ಕ್ಲಾಸ್ ಆಗ್ತಾಯಿದ್ದೀನಿ. ಇವತ್ತಿನ ಕ್ಲಾಸಲ್ಲಿ ನಾನು ಟೋಪಿನ ಯಾವ ರೀತಿ ಕಟಿಂಗ್ ಮಾಡೋದು ಹಾಗೆ ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಪೇಪರ್ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಪೇಪರ್ನಲ್ಲಿ ನೋಡಿ, ಅಗಲನ ಐದೂವರೆ ತೊಗೊಂಡು ನೋಡಿ, ಡಬಲ್ ಸೈಡ್ ಡಬಲ್ ಫೋಲ್ಡೆಡಲ್ಲಿ ಇಟ್ಕೊಂಡಿದ್ದೀನಿ ಪೇಪರನ್ನು. ಆನಂತರ ಅಗಲನ ಐದೂವರೆ ಇಟ್ಕೊಂಡಿದ್ದೀನಿ. ಆನಂತರ ಉದ್ದನ ಆರು ಇಂಚ್ ಇಟ್ಕೊಂಡಿದ್ದೀನಿ. ಈ ರೀತಿ ಒಂದು ಬಾಕ್ಸ್ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ನೋಡಿ, ಈ ಮೂಲೆಯಿಂದ ಒಂದು ಇಂಚು, ಆನಂತರ ಈ ಕಡೆ ಮೂಲೆಯಿಂದನೂ ಒಂದು ಇಂಚ್ ಒಳಗಡೆ ತಗೊಂಡು ಈ ರೀತಿ ರೌಂಡ್ ಶೇಪಿಗಾಗಿ ಶೇಪ್ ಬರಲಿಕ್ಕೋಸ್ಕರ ಈ ರೀತಿ ಶೇಪ್ ಕೊಡಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಈ ರೀತಿ ಬರಬೇಕು, ಕಾಣಿಸ್ತಿದೆಯಲ್ಲ ನೋಡಿ, ಈ ರೀತಿ ಬರಬೇಕು. ಇಷ್ಟೇ. ಈಗ ಎರಡು ಉದ್ದದು ಬಟ್ಟೆನ ಕಟ್ ಮಾಡ್ಕೊಳ್ಳುವ, ಮತ್ತು ಅದು ಪೇಪರ್ ಕಟ್ಟಿಂಗ್ ಇದೆ, ಅದು ಪೇಪರ್ ಕಟ್ಟಿಂಗಲ್ಲ, ಬಟ್ಟೆಯಲ್ಲೇ ಕಟ್ಟಿಂಗನ್ನು ತೋರಿಸ್ತೀನಿ. ನೋಡಿ, ಉದ್ದ ಅಗಲ ಐದೂವರೆ, ಉದ್ದ ಆರು ಇಂಚು ಮಾಡಿ ಈ ರೀತಿ ಒಂದು ಬಾಕ್ಸ್ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು. ಆನಂತರ ಹನ್ನೊಂದು ಇಂಚದು ಒಂದು ಪಟ್ಟಿ, ಆನಂತರ ಫೋಲ್ಡೆಡಲ್ಲಿ ಹನ್ನೊಂದು ಇಂಚು, ಆ ರೀತಿ ಅಂದರೆ ಇಪ್ಪತ್ತೆರಡು ಇಂಚದು ಒಂದು ಪಟ್ಟಿ. ನೋಡಿ, ಇದು ಹನ್ನೊಂದು ಇಂಚಿದೆ. ಈಗ ನೋಡಿ, ಈ ರೀತಿಯಾಗಿ ಇಟ್ಕೊಳ್ಬೇಕು. ಫೋಲ್ಡೆಡ್ ಇದೆಯಲ್ಲ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಆನಂತರ ಬಟ್ಟೆನ ಈ ರೀತಿ ಇಟ್ಕೊಳ್ಬೇಕು. ಈ ಶೇಪಲ್ಲಿ ಕ್ಲೋಸ್ ಇರೋ ಸೈಡ್ ಒಂದು, ಓಪನ್ ಇರೋ ಸೈಡ್ ಒಂದು, ಒಂದೊಂದು ಇಂಚು ಒಳಗಡೆ ತಗೊಂಡು ಈ ರೀತಿ ರೌಂಡ್ ಶೇಪನ್ನು ಕೊಡಬೇಕು. ಆನಂತರ ನೋಡಿ ನೋಡಿ ಈ ರೀತಿ ಮೇಲ್ಗಡೆ ಕ್ಲೋಸ್ ಇದೆ, ಕೆಳಗಡೆ ಸೈಡು ಓಪನ್ ಇದೆ. ಆ ಕಡೆ ನೋಡಿ ನಾವು ಮಾರ್ಕಿಂಗ್ ಹಾಕಬೇಕು. ಒಂದು ಫೋಲ್ಡೆಡ್ ಸೈಡ್ ಬರುತ್ತೆ, ಒಂದು ಓಪನ್ ಸೈಡ್ ಬರುತ್ತೆ. ಒಂದೊಂದು ಇಂಚು ಒಳಗಡೆ ತಗೊಂಡು ಮಾರ್ಕಿಂಗನ್ನು ಹಾಕಬೇಕು. ಈ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇದು ಕಟ್ಟಿಂಗ್ ಸ್ವಲ್ಪ ಸರಿಯಾಗಲಿಂದ ಟ್ರಿಮ್ ಮಾಡ್ಕೊಳ್ತಾ ಇದ್ದೀನಿ. ಆಯಿತು, ಇವಾಗ ಓಪನ್ ಮಾಡಿ ಕಾಣಿಸ್ತೀನಿ. ಇದೇ ಮೇನ್ ಕಟ್ಟಿಂಗು ಟೋಪಿಲೆ ಆಯಿತು. ಇದು ಸಿಂಪಲಾಗಿ ಯಾವ ರೀತಿ ಟೋಪಿ ಹೊಲಿಯೋದು ಅನ್ನೋದನ್ನು ತೋರಿಸ್ತೀನಿ. ಹಿಂದಿನ ವಿಡಿಯೋದಲ್ಲಿ ನಂದು ಪ್ರಿಲ್ ಕೊಟ್ಟು ಹೊಲಿಯೋದು ಟೋಪಿನೂ ಸಹ ವಿಡಿಯೋ ಮಾಡಿ ಹಾಕಿದ್ದೀನಿ ನಾನು. ನೋಡಿ, ಈಗ ಎರಡೂವರೆ ಇಂಚ್ ಅಗಲದ ಒಂದು ಪಟ್ಟಿ ಬೇಕು. ಇದು ನಾನು ಪೇಪರ್ ಕಟ್ಟಿಂಗಲ್ಲಿ ಕಾಣಿಸ್ತಿಲ್ಲ, ಉದ್ದ ಪಟ್ಟಿ ಆದ್ದರಿಂದ ಡೈರೆಕ್ಟ್ ಬಟ್ಟೆಲೇ ಕಾಣಿಸ್ತಾ ಇದ್ದೀನಿ. ಎರಡೂವರೆ ಇಂಚಿನ ಒಂದು ಬಟ್ಟೆ ಬೇಕು. ಉದ್ದ ಹನ್ನೊಂದು ಇಂಚ್ ಇರಬೇಕು, ಅಂದರೆ ಫೋಲ್ಡೆಡಲ್ಲಿದೆ. ಟೋಟಲ್ ಇಪ್ಪತ್ತೆರಡು ಇಂಚ್ ಆಗುತ್ತೆ. ಫೋಲ್ಡೆಡಲ್ಲಿ ಹನ್ನೊಂದು ಇಂಚ್ ಬೇಕು. ಎರಡೂವರೆ ಇಂಚಿದ ಒಂದು ಉದ್ದ ಪಟ್ಟಿ ಬೇಕು. ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು.
ಯಾರಿಗಾದರೂ ನನ್ನ ಚಾನಲ್ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರಾದರೂ ಟೈಲರಿಂಗ್ ಕಲಿಯೋ ಇಂಟ್ರೆಸ್ಟ್ ಇದ್ದವರಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಸ್ವಲ್ಪ ಸರಿ ಇಲ್ಲಾಗಿತ್ತು, ಟ್ರಿಮ್ ಮಾಡಿಕೊಂಡೆ. ಆ ನಂತರ ಈಗ ನಡು ಡಬಲ್ ಸೈಡಲ್ಲಿ ಇದೆ ಹನ್ನೊಂದು, ಅಂದರೆ ಟೋಟಲ್ ಇಪ್ಪತ್ತೆರಡು ಇಂಚಿನ ಉದ್ದದ ಪಟ್ಟಿ. ಈಗ ಹನ್ನೊಂದು ಇಂಚಿದ ಒಂದು ಪಟ್ಟಿ ಬೇಕು ನೋಡಿ. ಐದೂವರೆ ಅಂದರೆ ಓಪನ್ ಮಾಡಿದ್ರೆ ಹನ್ನೊಂದು ಆಗುತ್ತೆ. ಎರಡು ಇಂಚದ್ದು, ಎರಡು ಇಂಚ್ ಅಗಲ, ಹನ್ನೊಂದು ಇಂಚು ಉದ್ದ ಆಯಿತು. ಇವಾಗ ಕಟಿಂಗ್ ಆಯಿತು, ಇಷ್ಟೇ ಕಟಿಂಗು. ಈಗ ಸ್ಟಿಚಿಂಗ್ ಮಾಡೋಣ. ಈಗಿದು ದಾರಕ್ಕೋಸ್ಕರ ಒಂದು ಫೋಲ್ಡ್ ಮಾಡಿ ಬೆಲ್ ಕೊಡಲಿಕ್ಕೋಸ್ಕರ ಮಾತ್ರ ಒಂದು ಚಿಕ್ಕದು ಒಂದು ಎರಡು ಇಂಚ್ ಅಗಲ ಎರಡು ಇಂಚ್ ಉದ್ದದ ಒಂದು ಪಟ್ಟಿ ಪೀಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಯಿತು, ಈಗ ಸ್ಟಿಚಿಂಗ್ ಮಾಡಿದರೆ ಮುಗೀತು. ಮೊದಲಿಗೆ ನೋಡಿ ಈ ರೀತಿ ಇದೊಂದು ಉದ್ದ ಪಟ್ಟಿ, ಆನಂತರ ಇದೊಂದು ಹನ್ನೊಂದು ಇಂಚಿಂದು ಇದೊಂದು. ಈಗ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ನೋಡೋಣ. ತುಂಬ ಈಸಿಯಾಗಿ ಸ್ಟಿಚ್ ಮಾಡೋದು. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಬೇಬಿ ಜಬಲ, ಹಾಗೆ ಲಂಗೋಟಿ, ಆನಂತರ ಟೋಪಿ ಇಷ್ಟು ಚಿಕ್ಕ ಮಕ್ಕಳದು ಆಯಿತು. ಇವಾಗ ನೋಡಿ ಕೆಳಗಡೆ ಸೈಡ್ ಬರುತ್ತಿದ್ದು ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಮಾಡಬೇಕು. ಎರಡು ಇಂಚಿನ ಪಟ್ಟಿ ಇತ್ತಲ್ಲ ನಮ್ಮ ಹತ್ರ, ಹನ್ನೊಂದು ಇಂಚಿಂದು, ಅದನ್ನು ಡಬಲ್ ಫೋಲ್ಡ್ ಮಾಡಿ ಈ ರೀತಿ ಕೆಳಗಡೆ ಇಟ್ಟು ಸ್ಟಿಚ್ ಮಾಡಬೇಕು. ಆನಂತರ ಉಲ್ಟ ಮಾಡಿ ನೋಡಿ ಅದನ್ನು ಈ ರೀತಿ ಒಳಗಡೆ ತಗೊಂಡು ಪಟ್ಟಿ ಥರ ಸ್ವಲ್ಪ ನೀಟ್ ಮಾಡಿ ಗಟ್ಟಿ ಉಗುರಲ್ಲಿ ಇದು ಮಾಡಿಕೊಂಡ್ರೆ ಗೀರ್ಕೊಂಡ್ರು ಆಗುತ್ತೆ. ಈ ರೀತಿ ಮಾಡಿ ಒಳಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕಬೇಕು. ನೋಡಿ ಈ ರೀತಿ ಸ್ಟಿಚ್ ಹಾಕ್ಕೊಳ್ಬೇಕು. ತುಂಬ ಈಸಿ ಇದೆ ಸ್ಟಿಚ್ ಮಾಡೋದು, ಆಯಿತಾ. ಈಗ ಆನಂತರ ಈ ರೀತಿ ಉಲ್ಟಾ ಮಾಡ್ಕೊಳ್ಬೇಕು. ಈಗ ಟರ್ನ್ ಮಾಡಿ ನೋಡಿ, ಈ ಕ್ರಾಸ್ ಇದೆಯಲ್ಲ ಅಲ್ಲಿ ಸ್ಟಿಚ್ ಹಾಕ್ಕೊಳ್ಬೇಕು. ಹಾಂ, ಈ ರೀತಿ ಕ್ರಾಸಲ್ಲಿ ಸ್ಟಿಚ್ ಹಾಕ್ಕೊಳ್ಬೇಕು. ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಫಸ್ಟಿಗೆ ಲಾಕ್ ಮಾಡಿಬಿಟ್ಟು ಆನಂತರ ಈ ಕ್ರಾಸಾಗಿ ಕೈ ತಿರುಗಿಸ್ಕೊತ ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ. ಈ ರೀತಿ ಕ್ರಾಸ್ ಬಂದಾಗ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಆನಂತರ ನೋಡಿ ಈಗ ನಾವು ಉದ್ದ ಪಟ್ಟಿ ಕಟ್ ಮಾಡಿಟ್ಟಿದ್ದೀವಲ್ಲ ನೋಡಿ, ಈ ರೀತಿ ಇಟ್ಕೊಳ್ಬೇಕು. ಈ ಸ್ಟಿಚ್ ಹಾಕಿರೋದು ಮೇಲ್ಮುಖವಾಗಿರಬೇಕು. ಈ ಉದ್ದ ಪಟ್ಟಿನ ಈ ರೀತಿ ಇದನ್ನು ಸಹ ಎರಡೂವರೆ ಇಂಚಿನ ಪಟ್ಟಿ, ಹನ್ನೊಂದು ಇಂಚು ಉದ್ದ ಇದೆ, ಡಬಲ್ ಸೈಡಲ್ಲಿ ಹನ್ನೊಂದು ಇಂಚಿದೆ. ಓಪನ್ ಮಾಡಿದರೆ ಟ್ವೆಂಟಿ ಟೂ ಇಂಚಿದೆ. ಈಗ ಇದನ್ನು ಫೋಲ್ಡ್ ಮಾಡಿ ಸ್ಟಿಚಿಂಗ್ ಮಾಡ್ಕೊ ಬರಬೇಕು. ಇದನ್ನು ಸೆಂಟ್ರಿಗೆ ಪಾಯಿಂಟ್ ಮಾಡ್ಕೊಳ್ಬೇಕು. ಆ ಸೆಂಟ್ರ್ ಅಂದರೆ ಹೊಲಿಗೆ ಹಾಕಿರ್ತೀವಲ್ಲ ಆ ಸೆಂಟ್ರಿಗೆ ಇಟ್ಕೊಳ್ಬೇಕು ನಾವು. ಸೆಂಟ್ರನ್ನು ಗುರುತು ಮಾಡಿಕೊಂಡು ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ಸೆಂಟ್ರಿಗೆ ಗುರ್ತು ಮಾಡ್ಕೊಳ್ಬೇಕು. ಆ ಸೆಂಟ್ರಿಂದ ಅಂದರೆ ಎರಡೂ ಕಡೆಗೂ ಸಹ ಈಕ್ವಲ್ ಆಗಿ ಬರಬೇಕು. ಹಾಗಾಗಿ ನೋಡಿ ಇಲ್ಲೇ ಇಟ್ಕೊಳ್ಬೇಕು ಹನ್ನೊಂದು ಇಂಚಿಗೆ. ಆನಂತರ ಈ ಕಡೆ ಈ ಕಡೆ ಎರಡು ಸೈಡ್ ಸಹ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಮಿಡ್ಲ್ ಪಾಯಿಂಟು ಸರಿಯಾಗಿ ಇಟ್ಕೊಳ್ಬೇಕು, ಇಲ್ಲ ಅಂದರೆ ಒಂದು ಸೈಡ್ ದಾರ ಹೆಚ್ಚು ಒಂದು ಸೈಡ್ ದಾರ ಕಡಿಮೆ ಅಂತ ಬರುತ್ತೆ. ಹಾಗಾಗಿ ಕರೆಕ್ಟಾಗಿ ಇಟ್ಕೊಂಡ್ರೆ ಎರಡು ಸೈಡ್ ಸಹ ಈಕ್ವಲ್ ಆಗಿ ಬರುತ್ತೆ. ನೋಡಿ, ಫುಲ್ಲು ಈಗ ಸ್ಟಿಚ್ ಹಾಕ್ಕೊಂಬರ್ಬೇಕು. ಅದರಲ್ಲಿ ದಾರನೂ ಆಯಿತು, ಇಲ್ಲಾಂದರೆ ಸಪ್ರೇಟಾಗಿ ಮಾಡಬೇಕಾಗತ್ತೆ. ನೋಡಿ, ಈಗ ಇದನ್ನು ಟರ್ನ್ ಮಾಡಿ ಸ್ಟಿಚ್ ಮಾಡಿದ್ರೆ ಆಯಿತು. ಟೋಪಿನೂ ಸಹ ಈಸಿಯಾಗಿ ರೆಡಿಯಾಗುತ್ತೆ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ಬೆಲ್ ಐಕನನ್ನು ಸಹ ಒತ್ತಿರಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ನೋಡಿ ದಾರ ಥರ ಬರುತ್ತೆ. ತುಂಬ ಈಸಿಯಾಗಿ ಸ್ಟಿಚಿಂಗನ್ನು ಮಾಡ್ಬೋದು. ನೋಡಿ, ಆಯ್ತು. ಇವಾಗ ಟೋಪಿನೂ ರೆಡಿ ಆಯಿತು. ಬೆಲ್ಲೊಂದು ಮಾಡಿಕೊಂಡ್ರೆ ಟೋಪಿ ರೆಡಿ. ನೋಡಿ, ಎಷ್ಟು ಸೂಪರಾಗಿ ಚಿಕ್ಕ ಮಕ್ಕಳಿಗೆ ಹೊಲಿಯುವಂಥ ಟೋಪಿ ರೆಡಿ ಆಯಿತು ಅಂತ. ಈ ರೀತಿ ಬೆಲ್ ಮಾಡಿಬಿಟ್ರೆ ಮುಗೀತೀಗ. ಇವತ್ತಿನ ಕ್ಲಾಸಲ್ಲಿ ಪೇಪರ್ ಕಟಿಂಗ್ ಹಾಗೆ ಬಟ್ಟೆ ಕಟಿಂಗ್, ಸ್ಟಿಚಿಂಗ್ ಮೂರನ್ನು ತೋರಿಸಿದ್ದೀನಿ. ತುಂಬ ಸಿಂಪಲಾಗಿ ಯಾವ ರೀತಿ ಮಕ್ಕಳಿಗೆ ಟೋಪಿನ ಕಟ್ ಮಾಡಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸಿದ್ದೀನಿ. ನಾಳಿನ ಕ್ಲಾಸಲ್ಲಿ ಬೇಬಿ ಫ್ರಾಕ್ ಅಂದರೆ ಬೇ ಅಂಗಿನೇ ಬಟನ್ ಹಾಕ್ತಾರಲ್ಲ ಚಿಕ್ಕ ಮಕ್ಕಳಿಗೆ, ಆ ರೀತಿ ಅಂಗಿನ ಯಾವ ರೀತಿ ಸ್ಟಿಚಿಂಗ್ ಮಾಡೋದನ್ನು ತೋರಿಸಿ. ನೋಡಿ, ಜಬಲ, ಲಂಗೋಟಿ, ಟೋಪಿ ಇದಿಷ್ಟು ರೆಡಿಯಾಗಿದೆ ಮಕ್ಕಳಿಗೆ. Thank you friend.